ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಒಂದು ದಶ ಶತ ಸಾವಿರದ ಹೆಸರಿಂದ ಲಕ್ಷವು ಕೋಟಿಯ ಗಣಿತದಿಂದ ನಿನಗಾಂತ ಅದಟರಿಪುಗಳ ತಿಂದು ತೇಗುವುದು. ಬಂದು ಬೆಸನನು ಬೇಡುವುದು ತಾನೊಂದು ಶರರೂಪಾಗಿ ಬಂದು ಬೆಸನನು ಬೇಡುವುದು ತಾನೊಂದು ಶರರೂಪಾಗೆನುತ ಮುದದಿಂದ ವರ ಮಂತ್ರೋಪದೇಶವನಿತ್ತಳು ಅರ್ಜುನಗೆ.
ಹೇಳ್ತಾ ಇದ್ದಾಳೆ ದೇವಿ, ನೋಡು ನನ್ನ ಈ ಅಂಜನಾಸ್ತ್ರ ಇದೆಯಲ್ಲ, ಒಂದು ಒಬ್ಬರ ಮೇಲೆ ಪ್ರಯೋಗ ಮಾಡಬಹುದು, ದಶ ಹತ್ತು ಜನರ ಮೇಲೆ, ಶತ ಸಾವಿರ ಲಕ್ಷ ಕೋಟಿ ಅಗಣಿತ ಅಷ್ಟು ಜನರ ಮೇಲೆ ಒಟ್ಟಿಗೆ ಪ್ರಯೋಗ ಮಾಡ್ಬೋದು. ಒಂದೇ ಪ್ರಯೋಗ, ಒಂದೇ ಬಾಣವನ್ನು ಅಂಜನಾಸ್ತ್ರವನ್ನು ಪ್ರಯೋಗ ಮಾಡೋದು. ಆದ್ರೆ ಅದು ಕವಲಾಗಿ ಕವಲಾಗಿ ಹತ್ತು ಜನ ಆದ್ರೆ ಹತ್ತು ಬಾಣ ಆಗುತ್ತೆ, ನೂರಾದ್ರೆ ನೂರು ಬಾಣ ಆಗುತ್ತೆ, ಸಾವಿರ ಆದ್ರೆ ಸಾವಿರ ಬಾಣ ಆಗ್ಬಿಟ್ಟು ಎಲ್ಲರನ್ನೂ ಮುಗಿಸುತ್ತೆ ಅಂತ. ಕೋಟಿ ಜನ ಯುದ್ಧಕ್ಕೆ ಬಂದಿದ್ರೆ ಕೋಟಿ ಬಾಣ ಆಗುತ್ತೆ. ಆ ರೀತಿ ಬಾಣ ಆಗ್ಬಿಟ್ಟು ಶತ್ರು ಸಂಹಾರ ಮಾಡಿಬಿಟ್ಟು ಆಮೇಲೆ ಕಾರ್ಯಸಿದ್ಧಿ ಆದ ಮೇಲೆ ಆ ಬಾಣ ವ್ಯರ್ಥ ಆಗೋದಿಲ್ಲ, ಮತ್ತೆ ಬರುತ್ತೆ. ಶರರೂಪದಿಂದ ಬಂದುಬಿಟ್ಟು ನಿನ್ನನ್ನ ಕೇಳುತ್ತೆ, ಬೆಸನ ಬೇಡುವುದು ಏನಪ್ಪಣೆ, ಮುಂದೆ ನಾನೇನು ಮಾಡ್ಲಿ ಅಂತ ಕೇಳುತ್ತೆ. ನೀನು ಬತ್ತಲ್ಕೆರೆ ಹೋಗಿ ಕೂತ್ಕೋ ಅಂತಂದ್ರೆ ಆ ಬತ್ತಲ್ಕೆ ಹೋಗಿ ಕೂತ್ಕೊಳ್ಳುತ್ತೆ, ಅಥವಾ ಮತ್ತೊಬ್ಬ ಯಾಕಾದ್ರೆ ಬಾಣವನ್ನ ಬಿಡಬಹುದು. ಅಂದ್ರೆ ಅದು ವ್ಯರ್ಥ ಆಗೋದಿಲ್ಲ. ಒಂದ್ಸಲ ಪ್ರಯೋಗ ಮಾಡಿಬಿಟ್ರೆ ವ್ಯರ್ಥ ಅಂತ ಇಲ್ಲ, ಆದ್ರೆ ಪಾಶುಪತಾಸ್ತ್ರ ಆಗಲ್ಲ. ಒಂದ್ಸಲ ಪ್ರಯೋಗ ಮಾಡಿದ್ರೆ ಆಯ್ತು, ಅದ್ರ ಕಥೆ ಮುಗೀತು. ಇದು ಹಾಗಲ್ಲ, ಮತ್ತೆ ಬಂದು ವ್ಯಸನ ಬೇಡುವುದು ಹಾಗೆ ಕೇಳ್ತೆ ಕೇಳುತ್ತೆ. ಅಂತಹ ಮಹಾಸ್ತ್ರವನ್ನ, ಅಂತಹ ಅಂಜನಾಸ್ತ್ರವನ್ನ ನಿನಗೆ ಕೊಡ್ತಾ ಇದ್ದೀನಿ ಅಂತ. ದೇವಿ ಆ ಪಾರ್ವತಿ ಎಂಥವಳು ಅಂತ. ಪರಮೇಶ್ವರ ಅವನು ಮಹೇಶ್ವರ ಆದ, ಮಹಾದೇವ ಆದ, ಹೇಗಾದ?
ಹಾಗಾಗೋದಕ್ಕೆ ಕಾರಣನೇ ಇಲ್ಲ ಅವನು. ಯಾಕೆ ಅಂದ್ರೆ ಪರಮೇಶ್ವರ ಎಂಥವನು? ಚಿತಾಭಸ್ಮಲೇಪ ಗರಲಮಸನಂ ದಿಕ್ಪಟಧರ ಕಪಾಲಿ ಭೂತೇಜ ತಥಾಪಿ ಪ್ರಾಪ್ತೋ ಜಗದೀಶೈಕ ಪದವೀಂ ಶಂಭೋ ಭವಾನಿ ತ್ವತ್ಪಾಣಿಗ್ರಹಣ ಪರಿಪಾಠಿ ಫಲಮಿದಂ. ಒಬ್ಬ ಭಕ್ತ ನಮ್ಮ ಆಚಾರ್ಯರು ಆ ದೇವಿಯನ್ನ ಈ ರೀತಿ ಸ್ತೋತ್ರವನ್ನ ಮಾಡ್ತಾರೆ. ಚಿತಾಭಸ್ಮಲೇಪ, ಪರಮೇಶ್ವರ ಎಂತಹದ್ದು? ಎಲ್ಲ ಮೈಗೆಲ್ಲ ಭಸ್ಮವನ್ನ ಲೇಪನ ಮಾಡ್ಕೊಂಡಿದ್ದಾನೆ, ಭಸ್ಮವನ್ನು ಹಚ್ಕೊಂಡಿದ್ದಾನೆ. ಎಂಥ ಭಸ್ಮ ಅದು? ಚಿತಾಭಸ್ಮ. ಸ್ಮಶಾನದಲ್ಲಿ ಹೆಣಗಳನ್ನ ಹೆಣಗಳನ್ನು ಸುಟ್ಟಿರ್ತಕ್ಕಂತಹ ಭಸ್ಮ, ಅಂತಹ ಭಸ್ಮವನ್ನು ಮೈಗೆಲ್ಲ ಲೇಪನ ಮಾಡಿಕೊಂಡಿದ್ದಾನೆ. ಮತ್ತು ಗರಲ ಮಶನಂ, ಒಳ್ಳೆ ಆಹಾರವನ್ನು ಸೇವನೆ ಮಾಡ್ತಾನೋ? ಇಲ್ಲ, ವಿಷ, ವಿಷವೇ ಆಹಾರ ಅವನಿಗೆ. ಗರಲ ಮಶನಂ, ಆ ಹಲಾಹಲ ವಿಷವನ್ನ ಕೊಡಿದ್ದವನು, ಹಾಗಾಗಿ ವಿಷವನ್ನು ಆಹಾರವಾಗಿ ಉಳ್ಳವನು. ದಿಕ್ಪಟದರಹ, ಒಳ್ಳೆ ಉಡುಗೆ ತೊಡುಗೆ. ನಮ್ಮ ವಿಷ್ಣು ಇದಲ್ಲ, ಅಲಂಕಾರ ಪ್ರಿಯೋ ವಿಷ್ಣು, ಪೀತಾಂಬರಧಾರಿ ಅವನು, ಇವನು ದಿಗಂಬರಧಾರಿ. ದಿಗಂಬರ ದಿಕ್ಪಟದರಹ, ದಿಕ್ಕೇ ಅವನಿಗೆ ಉಡುಗೆಯಾಗಿರ್ತಕ್ಕಂತಹದ್ದು. ಜೊತೆಗೆ ಕಪಾಲಿ ಮಾಡತಕ್ಕಂಥದ್ದು ಭಿಕ್ಷಾಟನ. ಹೋಗ್ಲಿ, ಒಳ್ಳೆ ಪಾತ್ರೆ ಇದೆಯಾ? ಆ ಒಳ್ಳೆ ಬೆಳ್ಳಿ ಪಾತ್ರೆ ಇದೆಯಾ? ಅಥವಾ ಸ್ಟೀಲ್ ಪಾತ್ರೆ ಇದೆಯಾ? ಇಲ್ಲ, ಕಪಾಲಿ, ಬ್ರಹ್ಮ ಕಪಾಲವನ್ನೇ ಹಿಡ್ಕೊಂಡು ಭಿಕ್ಷಾಟನೆಯನ್ನು ಮಾಡ್ತಾನೆ. ಜೊತೆಗೆ ಭೂತೇಶಃ, ಹೋಗ್ಲಿಪ್ಪ ಸ್ನೇಹಿತರಲ್ಲೂ ಒಳ್ಳೆ ಸ್ನೇಹಿತರು ಇದಾರಾ? ಇಲ್ಲ, ಭೂತೇಶಃ, ಭೂತಗಣಗಳೇ ಅವನ ಸ್ನೇಹಿತರು. ಮತ್ತು ಹಾಗಿದ್ರೂ ಕೂಡ ತಥಾಪಿ ಪ್ರಾಪ್ತೋ ಜಗದೀಶೈಕ ಪದವೀಂ ಶಂಭೋಹೋ, ಆದರೂ ಕೂಡ ಆ ಅವನನ್ನ, ಈಶ್ವರನನ್ನ, ಶಿವನನ್ನ ಪರಮೇಶ್ವರ, ಮಹೇಶ್ವರ, ಸರ್ವೇಶ್ವರ, ಸರ್ವೇಶ್ವರೇಶ್ವರ ಅಂತೆಲ್ಲ ಹೊಗಳ್ತಾರೆ ಲೋಕದಲ್ಲಿ. ಯಾಕೆ ಯಾಕೆ ಗೊತ್ತೇ ಅಮ್ಮ? ಭವಾನಿ ತತ್ ಪಾಣಿಗ್ರಹಣ ಪರಿಪಾಠಿ ಫಲಮಿದಂ. ಅಮ್ಮ ತಾಯಿ ಭವಾನಿ ದೇವಿ, ನೀನು ಅವನನ್ನ ಕೈ ಹಿಡಿದೆ ಅವನು ಮಹೇಶ್ವರನಾದ, ಅವನು ಜಗದೀಶ್ವರನಾದ ಅಂತೇಳಿ ದೇವಿಯನ್ನ ಆಚಾರ್ಯರು ಪ್ರಾರ್ಥನೆ ಮಾಡ್ತಾರೆ. ಅಂತಹ ದೇವಿ ಅಂಜನಾಸ್ತ್ರವನ್ನ ಕರುಣಿಸ್ತಾಳೆ. ಆಮೇಲೆ ನೋಡ್ದ ಅರ್ಜುನ, ಇದೇ ಅವಕಾಶ ಸಿಕ್ಕಿದೆ, ಯಾಕೆ ಬಿಡ್ಬೇಕು? ಪರಮೇಶ್ವರನ ಹತ್ರ ಎರಡು ಅಸ್ತ್ರವನ್ನು ತೆಗೆದುಕೊಂಡ. ಪಾರ್ವತಿ ಅಂಜನಾಸ್ತ್ರವನ್ನು ಕೊಟ್ಲು. ಅಲ್ಲೇ ಗುಹಾ, ಗಣಪತಿ ಎಲ್ಲ ಇದ್ದಾರೆ, ವೀರಭದ್ರ ಎಲ್ಲ ಇದ್ದಾರೆ. ಎಲ್ರಿಗೂ ಒಂದು ನಮಸ್ಕಾರ ಮಾಡಿಬಿಟ್ಟ. ಎಲ್ರಿಗೂ ಒಂದೊಂದು ಅಸ್ತ್ರವನ್ನು ಕೊಟ್ಬಿಟ್ರಂತೆ. ಎಲ್ಲರೂ ಒಂದೊಂದು ಅಸ್ತ್ರವನ್ನ ಪಾರ್ಥನಿಗೆ ಕೊಟ್ಟಿದ್ದಾರೆ. ಆಮೇಲೆ ಸರಿ, ಮತ್ತೆ ಪರಮೇಶ್ವರ ಅರ್ಜುನನಿಗೆ ಹೇಳ್ತಾ ಇದ್ದಾನೆ.
ಸರಳ ಸಾಂಗೋಪಾಂಗವನು ನಿನಗರುಹಿದೆನೋ ಸರಳ ಸಾಂಗೋಪಾಂಗವನು ನಿನಗರುಹಿದನು. ನೀನಿನ್ನು ಶಕ್ರನ ಪುರಕ್ಕೆ ನಡೆ, ನಿನ್ನುತ್ತರೋತ್ತರ ಕಾರ್ಯಗತಿಗಳಿಗೆ ಹರಿಸಹಾಯನು ಹರಿಸಹಾಯನು ನಮ್ಮ ಸತ್ವದ ಪರಮರೂಪಾತನು ಹರಿಸಹಾಯನು ನಿಮಗೆ ನಮ್ಮ ಸತ್ವದ ಪರಮರೂಪಾತನು ಕಣ ನೀನರಿದಿರು ನೀನರಿದಿರು ಎಂದು ಮಹೇಶ ಬೀಳ್ಕೊಟ್ಟನು ಧನಂಜಯನ.
ಮತ್ತೆ ಪರಮೇಶ್ವರ ಅರ್ಜುನನನ್ನ ಕುರಿತು ಹೇಳ್ತಾ ಇದ್ದಾನೆ. ಪಾರ್ಥ, ಅರ್ಜುನ, ನಿನಗೆ ಎಲ್ಲವನ್ನು ಕೂಡ ಅನುಗ್ರಹ ಮಾಡಿದ್ದೇನೆಪ್ಪ. ಆ ಪಾಶುಪತಾಸ್ತ್ರದ ಸ್ಮರಣ, ಧಾರಣ ಮತ್ತು ಮೋಕ್ಷ ಅದೆಲ್ಲವನ್ನು ಕೂಡ ಹೇಳ್ಕೊಟ್ಟಿದ್ದೇನೆ. ಜೊತೆಗೆ ದೇವಿಯು ಕೂಡ ಅಂಜನಾಸ್ತ್ರವನ್ನು ಕೊಟ್ಟಿದ್ದಾರೆ ಮತ್ತು ಗುಹಾ ಗಣಪ ಎಲ್ಲರೂ ಕೂಡ ಅಸ್ತ್ರಗಳನ್ನು ಕೊಟ್ಟಿದ್ದಾರಪ್ಪ. ಆಯಿತು, ಒಳ್ಳೆಯದಾಗಲಿ, ಶುಭವಾಗಲಿ. ನೀನೀಗ ಶಕ್ರಪುರಕ್ಕೆ ನಡೆ. ಸ್ವರ್ಗದ ಶಕ್ರ ಅಂದರೆ ಇಂದ್ರ, ಇಂದ್ರನ ನಗರಕ್ಕೆ, ಅಮರಾವತಿಗೆ, ದೇವಲೋಕಕ್ಕೆ, ಸ್ವರ್ಗಕ್ಕೆ ನೀನು ಹೋಗು. ಮತ್ತು ಕೂಡ ನಿನ್ನ ಮುಂದಿನ ಕೆಲಸಗಳು, ಉತ್ತರೋತ್ತರ ಕೆಲಸಗಳಿಗೆ, ಕಾರ್ಯಗತಿಗಳಿಗೆ ಹರಿ ಸಹಾಯನು. ಆ ಹರಿ ಅವನು ಮಮ ಪ್ರಾಣಾಹಿ ಪಾಂಡವಾಹ, ನನ್ನ ಪ್ರಾಣವೇ ಪಾಂಡವರು ಅಂತೇಳಿ ನಿಮ್ಮ ಮೇಲೆ ಅಪಾರವಾಗಿರ್ತಕ್ಕಂತಹ ಪ್ರೀತಿ ವಾತ್ಸಲ್ಯವನ್ನ ಇಟ್ಟುಕೊಂಡಿದ್ದಾನೆ. ಜೊತೆಗೆ ನಿನ್ನನ್ನು ಕಂಡ್ರಂತೂ ಅಪಾರವಾಗಿರ್ತಕ್ಕಂತಹ ಪ್ರೀತಿ, ಅಮಿತವಾಗಿರ್ತಕ್ಕಂತಹ ಪ್ರೀತಿ ಅಂತಹ ಹರಿ ನಿಮಗೆ ಸಹಾಯಕ್ಕೆ ಇದ್ದಾನೆ. ಅವನು ಯಾರು ತಿಳ್ಕೊಂಡಿದೀಯಾ? ಅವನು ಬೇರೆಯವನಲ್ಲಪ್ಪ, ನಾನೇ. ನಮ್ಮದೇ ತ್ರಿಮೂರ್ತಿ. ನಾವು ಮೂರು ಕೂಡ ಒಬ್ಬರೇ ಆದರೂ ಕೂಡ ಮೂರು ಜನರು ಕೂಡ ಕಾರ್ಯವನ್ನು ಹಂಚ್ಕೊಂಡು ಬಿಟ್ಟಿದ್ದೀವಿ. ಬ್ರಹ್ಮ ಸೃಷ್ಟಿ ಮಾಡ್ತಾನೆ, ವಿಷ್ಣು ಪಾಲಿಸ್ತಾನೆ, ನಾನು ನಾಶ ಮಾಡ್ತೇನೆ. ಹಾಗಾಗಿ ಆ ವಿಷ್ಣು ಬೇರೆಯಲ್ಲ, ನನ್ನ ಸತ್ವರೂಪ, ನನ್ನ ಸಾತ್ವಿಕ ರೂಪ ಅವನು, ನಾನು ತಾಮಸ ರೂಪ, ಲಯವನ್ನು ಮಾಡ್ತಕ್ಕಂತಹದ್ದು. ಎಲ್ಲ ಲೋಕವನ್ನ ಪ್ರಳಯ ಕಾಲದಲ್ಲಿ ಲಯ ಮಾಡ್ತಕ್ಕಂಥವು ನಾನು. ನನ್ನ ಸಾತ್ವಿಕ ರೂಪ ಹರಿ ಅವನು ನಿಮಗೆ ಸಹಾಯಕ್ಕೆ ಇದ್ದಾನೆ. ನಿಮಗೆ ಒಳ್ಳೆಯದಾಗತ್ತಪ್ಪ, ನಿಮ್ಮ ಶತ್ರುಗಳೆಲ್ಲ ನಾಶವಾಗಿ ಹೋಗ್ತಾರೆ. ಆಯ್ತಪ್ಪ, ನೀವು ಹೋಗಿ ಬನ್ನಿ, ನಿಮಗೆ ಒಳ್ಳೆಯದಾಗ್ಲಿ ಹಾಗೇ ಅಂತ ಹೇಳಿಬಿಟ್ಟು ನೋಡಿ, ಪ್ರಪಂಚದಲ್ಲಿ ಮೂರು ಥರ ಜನ ಇರ್ತಾರಂತೆ. ಜನ ಹೇಗಿರ್ತಾರೆ ಅಂದರೆ, ಕೊಡೋನು ಕೊಡ್ತಾರೆ, ದಾತ ನ ದಾಪಯಿತ, ದಾಪಯಿತ ನ ದತ್ತೆ, ಯೋ ದಾನ ದಾಪನ ಪರೋ ಮಧುರಂ ನ ವಕ್ತ್ರಿ, ದಾನ ದಾಪನ ಮನೋಹರ ಭಾಷಣಾನಿ ಚ ಸರಳೋ ವಿರಲೋ ಜನಃ. ಕೆಲವು ಜನ ಇರ್ತಾರೆ ಕೊಡೋರು ಅಂತ, ದಾ ಕೊಡ್ತಾರೆ ಅವರು. ಏನೋ ದೇವಸ್ಥಾನ ಕಟ್ತಾ ಇದ್ದೀವಿ, ರಾಮ ಮಂದಿರ ಕಟ್ತಾ ಇದ್ದೀವಿ, ಇನ್ನೊಂದು ಮಾಡ್ತಾ ಇದ್ದೀವಿ, ಏನಾದರೂ ಕೊಡಿ ಅಂದರೆ ಆ ಆಯ್ತಪ್ಪ ತಗೊಳಪ್ಪ ಹಾಗೆ ಅಂತ ಕೊಟ್ಬಿಡ್ತಾರೆ. ಆಯಿತು ಸ್ವಾಮಿ, ನೀವೇನೋ ಕೊಟ್ರಿ, ಸಂತೋಷ, ಧನ್ಯವಾದಗಳು. ನಮ್ಮ ಪಕ್ಕದ ಮನೆಯವರಿಗೆ ಬಹಳ ನಿಮ್ಮ ಮೇಲೆ ವಿಶ್ವಾಸ ಇದೆಯಂತೆ, ಒಂದು ಮಾತು ಹೇಳ್ತೀರಾ ಅಂದರೆ ತಕ್ಷಣ ಕೋಪ ಬಂದು ಬಿಡುತ್ತೆ. ನಖಶಿಖಾಂತ ಏ ಏನು ಅಂತ ತಿಳ್ಕೊಂಡಿದ್ದೀರಿ, ಹೇಳ್ರಿ ಮೇಲೆ, ಏ ಹೇಳ್ಬೇಕಂತೆ, ನಾವೇನು ಏನು ಏನು ದಲ್ಲಾಳಿಗಳು ಅಂತ ತಿಳ್ಕೊಂಡಿದ್ದೀರಾ, ಹೇಳ್ರಿ ಮೇಲೆ ಹೋಗ್ರಿ, ಕೊಟ್ಟಾಯ್ತು ತಗೊಂಡು ನಡೆಯೋದು ಬಿಟ್ಟು ಕೊಡಿಸ್ಬೇಕಂತೆ ಅಂತ ಬೈತಾರೆ. ಇನ್ನು ಕೆಲವು ಜನ ಕೊಡಿಸೋರು ಅಂತಿರ್ತಾರೆ, ಅವ್ರು ತಾವು ಕೊಡೋಲ್ಲ, ಅವರು ಕೊಡಿಸ್ತಾರೆ. ಬರ್ರಿ ಸಾಹುಕಾರರು ಗೊತ್ತು ನನಗೆ ಪರಿಚಯ, ಬರ್ರಿ ಕೊಡಿಸ್ತೀನಿ ಅಂತೇಳಿ ಕರ್ಕೊಂಡೋಗಿ ಬೇರೆಯವ್ರ ಹತ್ರ ಕೊಡಿಸ್ತಾರೆ. ಸ್ವಾಮಿ ತಮ್ಮದು ಬರ್ಲಿಲ್ಲ ರೀ, ಏ ಏನ್ರೀ, ಓಹೋ ಅವ್ರ ಹತ್ರ ಕೊಡಿಸ್ತಾಯ್ತು, ಇನ್ನೊಬ್ರ ಹತ್ರ ಕೊಡ್ಸಾಯ್ತು, ಓ ಮೀನಿನ ಬುಟ್ಟಿಗೆ ಕೈ ಹಾಕ್ತೀರಾ ನೀವು, ಹೋಗ್ರಿ ಹೋಗ್ರಿ ಅಂತೇಳಿ ಬೈತಾರೆ. ಇಬ್ಬರು ಕೂಡ ಒಳ್ಳೆ ಮಾತನಾಡೋಲ್ಲ, ಕೊಡೋನಾಗ್ಲಿ ಕೊಡ್ಸೋನಾಗ್ಲಿ ಕೊಡ್ತಾರೆ ಕೊಡಿಸ್ತಾರೆ, ಆದ್ರೆ ಒಳ್ಳೆ ಮಧುರಂ ನವತ್ರಿ, ಒಳ್ಳೆ ಮಾತಂತೂ ಬರೋದೇ ಇಲ್ಲ. ಆದರೆ ಬಹಳ ಅಪರೂಪ ಅಂತ ತಾವೂ ಕೊಟ್ಟು ಇನ್ನೊಬ್ಬರ ಹತ್ರನೂ ಕೊಡಿಸ್ಬಿಟ್ಟು ಒಳ್ಳೆಯನ್ನ ಮಾತುಗಳನ್ನು ಆಡೋದಿದೆಯಲ್ಲ ಬಹಳ ವಿರಳ, ಇಲ್ಲೇ ಇಲ್ಲ ಅಂತ ಹೇಳ್ಬೋದು. ಅಂತಹ ವಿರಳಾತಿ ವಿರಳರಲ್ಲಿ ನಮ್ಮ ಪರಮೇಶ್ವರ, ಆ ಮಹಾದೇವ, ಆ ಪುರುಷೋತ್ತಮ ಅವನು ಹೇಳ್ತಾ ಇದ್ದಾನೆ, ಆಯ್ತಪ್ಪ ಹೇಳ್ತಾರೆ, ತಾನು ಕೊಟ್ಟ ಪಾಶುಪತಾಸ್ತ್ರವನ್ನ ತಾನು ಕೊಟ್ಟ, ಬ್ರಹ್ಮಶಿರೋಸ್ತ್ರವನ್ನ ಕೊಟ್ಟ, ಆಮೇಲೆ ಪಾರ್ವತಿ ಹತ್ರ ಅಂಜನಾಸ್ತ್ರವನ್ನ ಕೊಡಿಸ್ದ, ಜೊತೆಗೆ ಹಾಗೆ ಗುಹಾ ಗಣಪ ಎಲ್ಲರ ಹತ್ರನೂ ವಸ್ತುಗಳನ್ನ ಕೊಡಿಸ್ದ, ಜೊತೆಗೆ ಮಧುರವಾದ ಮಾತನ್ನು ಕೂಡ ಹೇಳ್ತಾ ಇದ್ದಾನೆ, ನಿಮ್ಮ ಕಥೆ ವೇದೋಕ್ತವಾಗಲಿ.
ನಿಮ್ಮ ಕಥೆ ವೇದೋಕ್ತವಾಗಲಿ, ನಿಮ್ಮ ಚರಿತ ಸುಚರಿತವಾಗಲಿ, ನಿಮ್ಮ ಕಥೆ ವೇದೋಕ್ತವಾಗಲಿ, ನಿಮ್ಮ ಚರಿತೆ ಸುಚರಿತವಾಗಲಿ, ನಿಮ್ಮ ಕಥನಾಮೃತವನಾಲಿಸಿ ಕೇಳ್ದರು ಅಘ ಕೆಡಲಿ. ನಿಮ್ಮ ನಿಂದಿಸುವವರುಗಳು ದುಷ್ಕರ್ಮಿಗಳು ಪಾತಕರು, ನಿಮ್ಮ ನಿಂದಿಸುವವರುಗಳು ದುಷ್ಕರ್ಮಿಗಳು ಪಾತಕರು, ತಾನಿದು ನಮ್ಮ ಮತವೋ ತಾನಿದು ನಮ್ಮ ಮತವೆಂದ ಅಭವಹರಸಿದನು ಆ ಧನಂಜಯನ. ಆ.
ಕುಮಾರವ್ಯಾಸ ಮಂಗಳ ಶ್ಲೋಕದಲ್ಲೇ ತಿಳಿಯ ಹೇಳುವೆ ಕೃಷ್ಣ ಕಥೆಯನ್ನು ಅಂತ ಹೇಳಿದ್ದಾನೆ. ಕೃಷ್ಣ ಕಥೆಯನ್ನು ನಾನು ಹೇಳ್ತಾ ಇರ್ತಕ್ಕಂತಹದ್ದು ಅಂತ. ಇಲ್ಲಿ ಈ ಕಿರಾತಾರ್ಜುನಿಯ ಪಾಶುಪತ ಪ್ರಸಂಗ ಏನಿದೆ, ಆ ಶಿವನ ವರ್ಣನೆಯನ್ನು ಏನು ಅದ್ಭುತವನ್ನಾಗಿ ಮಾಡಿದ್ದಾನೆ. ಅದಕ್ಕೆ ಅವನು ಹರಿಹರಯೋ ರಭೇದ, ಹರಿಹರರಲ್ಲಿ ಭೇದ ಇಲ್ಲ ಅನ್ನತಕ್ಕಂತಹದ್ದನ್ನ ಪ್ರತಿಪಾದಿಸೋವನು. ಅದಕ್ಕೆ ಹೇಳ್ತಾ ಇದ್ದಾನಲ್ಲ, ಹರಿ ಯಾರೂ ಅಲ್ಲ, ಅವನು ನನ್ನ ಪ ಸತ್ವದ ಪರಮ ರೂಪಾತನು ಅಂತ ಹೇಳಿದಾನಲ್ಲ, ಅವನು ನನ್ನ ಸತ್ವದ ರೂಪ ಅವನು ಅಂತ, ಹರಿಹರಲ್ಲಿ ಭೇದ ಇಲ್ಲ ಅನ್ನೋದನ್ನ ಪ್ರತಿಪಾದಿಸೋವನು ಕುಮಾರವ್ಯಾಸ. ಅವನು ಹೇಳ್ತಾ ಇದ್ದಾನೆ. ಮತ್ತೆ ಪರಮೇಶ್ವರ ಒಳ್ಳೆಯ ಮಾತುಗಳನ್ನು ಕೂಡ ಹೇಳ್ತಾ ಇದ್ದಾನೆ. ನಿಮ್ಮ ಕತೆ ಸಾಮಾನ್ಯವಾಗಿ ಫಲಶ್ರುತಿ ಯಾವುದೇ ಭಾಗಕ್ಕೂ ಇಲ್ಲ. ಕುಮಾರವ್ಯಾಸ ಅವನು ಪ್ರಾರಂಭ ಮಾಡಿದ ಮೇಲೆ ಇಲ್ಲಿ ಕರ್ನಾಟಕ ಕಥಾಮಂಜರಿ ಭಾರತ ಏನಿದೆ ಅದರಲ್ಲಿ ಎಲ್ಲೂ ಕೂಡ ಫಲಶ್ರುತಿ ಹೇಳಿಲ್ಲ. ಕೊನೇ ಒಳಗೆ ಎಲ್ಲ ಮುಗಿದ ಮೇಲೆ ವೇದ ಪಾರಾಯಣದ ಫಲ ಅಂತೇಳಿ ಫಲಶ್ರುತಿಯನ್ನು ಹೇಳಿದ್ದಾನೆ. ಆದರೆ ಇದು ಒಂದು ಅತಿಶಯವಾಗಿರ್ತಕ್ಕಂತಹ ಭಾಗ, ಪರಮೇಶ್ವರ ಪ್ರೀತನಾಗಬಿಟ್ಟು ಅರ್ಜುನಿಗೆ ಒಲಿರ್ತಕ್ಕಂತಹ ಭಾಗ. ಆದ್ದರಿಂದ ಇದಕ್ಕೆ ಒಂದು ಫಲಶ್ರುತಿಯನ್ನು ಹೇಳ್ತಾನೆ. ನಿಮ್ಮ ಕಥೆ ವೇದೋಕ್ತವಾಗಲಿ, ವೇದದಿಂದ ಉಕ್ತವಾಗಿರ್ತಕ್ಕಂತಹ, ವೇದದಿಂದ ಪ್ರತಿಪಾದಿತವಾಗಿರ್ತಕ್ಕಂತಹ ಕಥೆ ಆಗಲಿ, ಮತ್ತು ಕೂಡ ನಿಮ್ಮ ಚರಿತ ಸುಚರಿತವಾಗಲಿ, ಮತ್ತು ಕೂಡ ನಿಮ್ಮ ಕಥೆಯನ್ನು ಯಾರು ಕೇಳ್ತಾರೋ ಅವರ ಪಾಪಗಳೆಲ್ಲವೂ ಕೂಡ ಹೋಗಲಿ, ಮತ್ತು ನಿಮ್ಮನ್ನು ಯಾರು ನಿಂದಿಸ್ತಾರೋ ಅವರು ಪರಮ ಪಾತಕಿಗಳು, ಆ ದುಷ್ಕರ್ಮಿಗಳು ಅಂತ ಹೇಳಿಬಿಟ್ಟು ನಿಮಗೆ ಮುಂದೆ ಒಳ್ಳೆಯದಾಗತ್ತೆ, ಆಯ್ತಪ್ಪ ಹೋಗಬಾ, ಸ್ವರ್ಗಕ್ಕೆ ಹೋಗಿ ಬಾ, ನಾವು ಕೂಡ ನಮ್ಮ ಗ್ರಾಮಕ್ಕೆ ಹಿಂತಿರುಗ್ತೇವೆ ಅಂತ ಹೇಳಿ ರಜತ ಗ್ರಾಮಕ್ಕೆ, ಕೈಲಾಸಕ್ಕೆ ಪರಮೇಶ್ವರ ಹಿಂತಿರುಗ್ತಾನೆ ಪರಿವಾರ ಸಮೇತ ದೇವಿಯೊಂದಿಗೆ, ಗುಹಾ ಗಣಪ ಮತ್ತು ಎಲ್ಲ ಆ ಗಣಗಳ ಜೊತೆಗೆ, ಶಿವಗಣಗಳ ಜೊತೆಗೆ ಹಿಂತಿರುಗ್ತಾನೆ ಪರಮೇಶ್ವರ. ಇತ್ತ ಆ ಅರ್ಜುನ ಆ ಭಗವಂತನ, ಆ ಪರಮೇಶ್ವರನ ಅನುಪಮವಾಗಿರ್ತಕ್ಕಂತಹ ಕರುಣೆ, ಆತನೊಂದಿಗೆ ತಾನು ನಡೆಸಿರ್ತಕ್ಕಂತಹ ಆ ಯುದ್ಧ, ಮತ್ತೆ ತನ್ನ ಆ ಶೋಕ ಮತ್ತು ಕೂಡ ಪರಮೇಶ್ವರ ತನಗೆ ಒಲೆದು ಬಿಟ್ಟು ಪಾಶುಪತಾಸ್ತ್ರವನ್ನು ಕೊಟ್ಟಿರ್ತಕ್ಕಂಥದ್ದು, ದೇವಿಯಿಂದ ಅಂಜನಾಸ್ತ್ರವನ್ನು ಕೊಡಿಸಿರ್ತಕ್ಕಂಥದ್ದು, ಹಾಗೂ ಕೂಡ ಗುಹಗಣಪರಿಂದ ಅಸ್ತ್ರಗಳನ್ನು ಕೊಡಿಸ್ತಾ ಇರ್ತಕ್ಕಂಥದ್ದು, ಜೊತೆಗೆ ಆ ಪರಮೇಶ್ವರ ತನ್ನನ್ನು ಹರಸಿಬಿಟ್ಟು ಒಳ್ಳೆಯ ಮಾತುಗಳನ್ನು ಆಡಿದ್ದು, ಅದನ್ನೇ ನೆನೆಸ್ತಾ ಅದನ್ನೇ ಮನಸ್ಸಿನಲ್ಲಿ ಚಿಂತಿಸ್ತಾ ಅರ್ಜುನನು ಕೂಡ ಅಲ್ಲಿ ಆ ಭಗವಂತನನ್ನ ಧ್ಯಾನ ಮಾಡ್ತಾ ಇದ್ದಾನೆ.